ನೀವೇನಾದರೂ ಡ್ರೈವಿಂಗ್ ಲೈಸೆನ್ಸ್ನ ತೊಗೊಳ್ಬೇಕಂದ್ರೆ, ಸೊ ಜೂನ್ 1ರಿಂದ ಕೇಂದ್ರ ಸರ್ಕಾರ ಹೊಸದಾಗಿ ನೋಟಿಫಿಕೇಷನನ್ನು ರಿಲೀಸ್ ಮಾಡಿದೆ. ಸೊ ಇಷ್ಟು ದಿನ ನೀವೇನಾದರೂ ಡ್ರೈವಿಂಗ್ ಲೈಸೆನ್ಸ್ನ ತೊಗೊಳ್ಬೇಕಂದ್ರೆ ಡ್ರೈವಿಂಗ್ ಸ್ಕೂಲ್ಗೆ ಹೋಗಿ ಡ್ರೈವಿಂಗ್ನ ಕಲಿತ್ಬಿಟ್ಟು ನಂತರ RTO ಆಫೀಸಿಗೆ ಹೋಗಿ ಲೈಸೆನ್ಸ್ನ ಪಡಿತಾಯಿದ್ರಿ. ಆದರೆ ಇನ್ನು ಮುಂದೆ ಜೂನ್ 1ನೇ ತಾರೀಕಿಂದ ನೀವು ಡ್ರೈವಿಂಗ್ ಸ್ಕೂಲಿಗೆ ಎಲ್ಲಿ ನೀವು ಡ್ರೈವಿಂಗ್ ಸ್ಕೂಲಿಗೆ ಹೋಗಿ ಕಲಿತೀರಾ, ಸೊ ಅಲ್ಲಿನೇ ನೀವು ಡ್ರೈವಿಂಗ್ ಲೈಸೆನ್ಸ್ನ ಪಡೀಬಹುದು. ಹಾಗೆ ಡ್ರೈವಿಂಗ್ ಲೈಸೆನ್ಸ್ ಕೊಡೋರಿಗೆ ಮಾನದಂಡಗಳನ್ನು ಕೂಡ ಕೇಂದ್ರ ಸರ್ಕಾರ ನೋಟಿಫಿಕೇಷನ್ ಹೊರಡಿಸಿದೆ. ಸೊ ಯಾರು ನಿಮಗೆ ಡ್ರೈವಿಂಗ್ ಸ್ಕೂಲ್ ಅಂದರೆ ಕಲಿಸ್ತಿರ್ತಾರಲ್ವ ಟ್ರೈನರ್, ಸೊ ಅವರು 2 ವಾರಗಳ ಕಡ್ಡಾಯವಾಗಿ ಟ್ರೈನಿಂಗನ್ನು ತಗೊಂಡಿರಬೇಕು ಅಥವಾ 29 ಗಂಟೆ ಅವ್ರು ಕಡ್ಡಾಯವಾಗಿ ಅವರು ಟ್ರೈನಿಂಗ್ ಆಗಿರಬೇಕು ಡ್ರೈವಿಂಗ್ನಲ್ಲಿ. ಸೊ ಅದೇ ಥರ ಅವ್ರಿಗೆ ಬಯೋಮೆಟ್ರಿಕ್ ಮತ್ತು ಟೆಕ್ನಾಲಜಿಯ ನಾಲೆಜ್ ಕೂಡ ಇರಬೇಕು. ಮತ್ತು ಟೂ ವೀಲರ್ ಅವ್ರಿಗೆ ಏನಾದರೂ ಅವರು ಕಲಿಸೋ ಹಾಗಿದ್ದರೆ ಅವ್ರಿಗೆ 2 ಎಕರೆ ಜಾಗ ಇರಬೇಕು ಡ್ರೈವಿಂಗ್ ಕಲಿಯೋರಿಗೋಸ್ಕರನೇ. ಸೊ ಅದೇ ಥರ ಫೋರ್ ವೀಲರ್ ಏನಾದ್ರೂ ಕಲಿಸ್ತಾ ಇದ್ದರೆ ಆ ಡ್ರೈವಿಂಗ್ ಸ್ಕೂಲಲ್ಲಿ 4 ಎಕರೆ ಜಾಗ ಅವರು ಕಲಿಸ್ತಿರೋರಿಗೆ 4 ಎಕರೆ ಜಾಗ ಕಲಿಯೋದಕ್ಕೆ ಅವಕಾಶ ಇರಬೇಕು ಅಂತ ಕೇಂದ್ರ ಸರ್ಕಾರ ಮಾನದಂಡನೆಯನ್ನು ಮಾಡಿದೆ. ಸೊ ಈ ನಿಯಮ ಜೂನ್ 1ರಿಂದ ಜಾರಿಗೆ ಬರಲಿದೆ. ಸೊ ಇನ್ನು ಮುಂದೆ ನೀವು RTO ಆಫೀಸಿಗೆ ಡ್ರೈವಿಂಗ್ ಪಡ್ಕೊಳ್ಳೋದು RTO ಆಫೀಸಿಗೆ ಹೋಗಬೇಕಾದಂಥ ಅವಶ್ಯಕತೆ ಇಲ್ಲ. ನೀವು ಡ್ರೈವಿಂಗ್ ಸ್ಕೂಲಲ್ಲಿ ಎಲ್ಲಿ ಕಲಿತೀರಾ, ಸೊ ಅಲ್ಲಿನೇ ನೀವು ಲೈಸೆನ್ಸ್ನ ಪಡೆದುಕೊಳ್ಬಹುದು. ಸೊ ಈ ಮಾಹಿತಿ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thanks for watching.